ಇಲ್ಲ ಮಾಮ,
ಹೇಳ ಮಾಮ.
ನನಗ ಬಾಳ ದಿವಸ ಆಯ್ತು ನೀನು ಒಂದ್ ರೂಪಾಯಿ ಕೊಟ್ಟಿಲ್ಲ, ನನಗೆ ಐವತ್ತು ರೂಪಾಯಿ ಕೊಡಪ್ಪ, ತಲೆ ಹಿಡದ.
ಯಾಕ ಮಾಮ ಜಗ್ಗಿ ಕುಡಿಯಕತ್ತಾ ಇದಲ್ಲ, ಕುಡಿಬೇಡ ಮಾಮ, ಸಣ್ಣ ಚುಕ್ಕಳವ ಕುಡಿದ್ರ ಯಾರ್ ಸಾಕ್ತಾರ ಮುಂದ ಅವ್ರನ್ನ ಏನ್ ಪಟ್ನೈತಂದ್ರ.
ಏನ್ ಮಾಡ್ತಲ ಮಾಮ, ಎಲ್ಲ ಟೆನ್ಷನ್ ಬಾಳ ಆಗ್ಯದಪ್ಪ ನನಗೊಂದ್ ಐವತ್ತು ಕೊಡು, ತಲೆ ಹಿಡದಪ್ಪ, ಒಂದ್ ಐವತ್ತು ಕೊಡು.
ಹೌದಾ?
ಹೋಗಿ ಒಂದ್ ಅರ್ಧ ಹಾಕೊಂಬರ್ತನಪ್ಪ ನಾನು.
ಜಗ್ಗಿ ಕುಡಿಬೇಡ ಮಾಮ.
ಇಲ್ಲ ಇಲ್ಲ, ಕುಡಿಯೋದಿಲ್ಲ ನಾನು, ಹಾಕೊಂಬರ್ತ ನಾನು.
ಅಯ್ಯವ್ವ, ಈತ ಯಾರ ಎಂತ ಪರಿ ಕುಡ್ದು ಬಂದನಲ್ಲ, ಏನ್ ಜೋರ್ ಹೊಡಿತಾನ?
ಇಲ್ಲ ಆಯ್.
ಅಲ್ಲಪ್ಪ, ಮುಂಜಾನೆ ಹಿಡ್ದು ಚಂತನ ಕುಡಿಯೋದೇ ಆಯ್ತು, ಸಂಸಾರ ಮಾಡ್ಕೆಂತಿಂತಪ್ಪ.
ಇಲ್ಲಮ್ಮ, ತಲೆ ಹಿಡದ ಕೊಡು, ಅರ್ಧ ಕೊಡು.
ಏನನ ಮಾಡ್ಕ್ಯಪ್ಪ ನಿನ್ ಮನ್ಸು. ಕೊಡು ಸೈ, ನಾವ್ ಹೇಳಿದ್ರ ಏನ್ ಕೇಳೋದಿಲ್ಲ.
ಅಲ್ಲಪ್ಪ, ನೀನು ಎಲ್ಲೆಲ್ಲಿ ಇಟ್ಟಿ ಸುಖ? ಸುವ ಅಮ್ಮ, ಜೀವನ ಬ್ಯಾಸರಿಕ ಆದ ಮ್ಯಾಲ ಇನ್ನೇನಾದ? ಈ ಕಿವಿಡಿ ಹೆಣ್ತಿನ ಕರ್ಕಂದು ಏನ್ ಮಾಡ್ಕೊಂತಿಂದು ಏನ್ ಸುಖ ಅದ? ಆ
ಎಲ್ಲಿಗ್ ಹೋಗಿದ್ರಿ? ಎಷ್ಟ್ ಗಾನ ಕುಡ್ದಲ್ಲ?
ನೀನ್ ಎಲ್ಲಿಗೆ ಹೋಗಿದ್ಯಾ?
ನಾ ಉಂಡಿನಿ, ಎದ್ದಾಳಿ ಉಣ.
ನೀನ್ ಎಲ್ಲಿಗೆ ಹೋಗಿದ್ರ?
ನಾನು ಉಂಡಿನಿ, ನೀ ಉಣ, ಎದ್ದಾಳ.
ಯಪ್ಪ, ಹೆಣ್ತಿನ ಕೊಟ್ಟು ಎಲ್ಲಿಗೆ ಹೋಗಿದ್ದಿಲ್ಲ ನೀನು?
ನಾ ಉಂಡಿನಿ ಅಂದೆ, ನೀ ಉಣ, ಎದ್ದಾಳ. ಎದ್ದಾಳ್ರಿ, ಉಣು, ಎದ್ದಾಳ, ನೀರ್ ಕೊಡ್ತೀನಿ, ಎದ ಉಣು, ಎದ್ದಾಳ.
ಕರೆಯಾಳ ಭಾಷೆ, ನೀನ್ ಎಲ್ಲಿಗೆ ಹೋಗಿದ್ದಿ?
ನಾನು ಉಂಡಿನಿ, ನೀನೇ ಉಣ ಅಂತ ಎದ್ದಾಳ ಅಂತ ಹೇಳಕ್ ಕೂತ್ ನಾನು.
ನೀ ಎಲ್ಲಿಗೆ ಹೋಗಿದ್ದಿ?
ಉಂಡಿನ ನಾನು, ನೀ ಉಣ, ಎದ್ದಾಳ.
ನಿನ್ನ ಹೆಸ್ರೇನು?
ಅನ್ನ ಬ್ಯಾಳೆ ಮಾಡಿನಿ, ಉಣು ಬಾ, ಎದ್ದಾಳ.
ನಿನ್ನ ಹೆಸರ್ಲೇ, ನಿನ್ನ ಹೆಸರು?
ಅನ್ನ ಬ್ಯಾಳೆ ಮಾಡಿನಿ, ಉಣು, ಎದ್ದಾಳ.
ಅಲ್ಲ, ನೀನನ್ ಹೇಳು, ಈಕಿನ ಹೆಸರೇನು ಅಂತ ಕೇಳು. ನಿನ್ನ ಹೆಸರೇನು?
ಅನ್ನ ಬ್ಯಾಳೆ ಮಾಡಿ ಉಣು ಬಾರ.
ನೀನು ಕಿವುಡ್ಗುಳ ಕೂಡ ಸಂಸಾರ ಯಪ್ಪು ಇನ್ನ ಏನೇನ್ ಅದನ್ನ ನನಗೆ ಐವತ್ತು ಕೊಡು, ನಾ ಹೋಗಿ ಬರ್ತೀನಿ, ಒಂದ್ ಅರ್ಧ ಕುಡ್ದು ಬರ್ತೀನಿ, ಐವತ್ತು ಕೊಡು.
ಅಲ್ಲಿ ಹೊರಗ್ ಬಿಸ್ಲಿಲ್ಲ, ಅಲ್ಲಿ ಎಲ್ಲಿ ಮಕ್ಕಂತ ಇಲ್ಲೇ ಮಕ್ಕ ನೆಳ್ಳಿಗೆ.
ಐವತ್ತು ರೂಪಾಯಿಲಿ ಐವತ್ತು ರೂಪಾಯಿ ನನಗೆ ಕೊಡು, ಕುಡ್ದು ಬರ್ತೀನಿ.
ಅಲ್ಲಿ ಎಲ್ಲಿ ಮಕ್ಕ ಅಂತ ಬಿಸಿಲಾದ, ಇಲ್ಲೇ ಮಕ್ಕ ನೆಳ್ಳಾದ.
ಯಪ್ಪು
ಇದು ಏನಂತದ ಏನಿಲ್ಲ, ಸುಮ್ಮನೆ ಕುಡ್ದು ಬಂದ್ ಅದ್ರಲ್ಲ ಕುಂತದ ಕಡೆ ಮನ್ಯಾಗ.
ಬಸವ, ಐವತ್ತು ರೂಪಾಯಿ ಕೊಡ್ಲಿ.
ಹೊರಗ ಬಿಸಿಲಾದ, ಅಲ್ಲಿ ಎಲ್ಲಿ ಮಕ್ಕಂತ ಇಲ್ಲೇ ಮಕ್ಕ ನೆಳ್ಳಾದ.
ಉಳಕನ ಕೊಡು,
ಉಂಡಿನಲ್ಲ ಅವಾಗೆ ನಾನು.
ನನಗೂ ಕೊಡಲಿ ಉಳಕ,
ಉಂಡಿನ ಅಂದೆ ನಾನು ಅವಾಗೆ ಉಂಡಿನಿ.
ನನಗೂ ಕೊಡ ಉಳಕ.
ಉಂಡಿನ ನಾನು ಅವಾಗೆ.
ನೀನು ನೀನು ಉಂಡಿದಿಲೆ ನನಗೂ ಕೊಡು ಉಣ್ಲಾಕ.
ಉಂಡಿನ ಅವಾಗೆ ನಾನು.
ನಿನ್ನ ಕಾಲ ಬಾಳ ಸಾಕೈತಿಲೆ ಬಸವ. ಅಲ್ಲಪ್ಪ ದೇವ್ರ, ಒಂದೊಂದನ ಆ ಮಾತು ಕೇಳಂಗ್ ಕೊಡ್ಬೇಕಪ್ಪ ನಿನ್ನ ಹೆಣ್ಮಕ್ಳು. ಯಪ್ಪು ಏನು ಕೇಳದಲ್ಲಪ್ಪ ಯಪ್ಪ, ನಾನು ಏನಂತ ಹೋದ್ರ ಅಂತ ಹೇಳ. ಹುಳ ಕೊಡಂದ್ರ ಉಂಡಿನ ಅಂತದ. ಏನ್ ಹಿಂಗ ಮಾಡಿದ್ರೆ ಏನ್ ಮಾಡ್ಬೇಕಪ್ಪ ಯಪ್ಪ. ಹತ್ತು ಅಯ್ಯೋ ನಾನು ಏ ನಿನ್ನ ಕಾಲಾಗ ನಾನು ಎಲ್ಲೇನು ಹೋಗಿ ಸೈತಿಂದ.
ಏ ಅಲ್ಲಿ ಗಾಳಿ ಇಲ್ಲ, ಇಲ್ಲ ಫ್ಯಾನ್ ಅದ ಹಸ್ತನ್ ಮಕ್ಕ.
ನಾನು ಸೈತಿನೇ
ಇಲ್ಲ ಅಲ್ಲಿ ಗಾಳಿ ಇಲ್ಲ, ಇಲ್ಲ ಫ್ಯಾನ್ ಅದ ಹಸ್ತನ್ ಮಕ್ಕ.
ಯಪ್ಪೋ, ಸೈತಿನ್ಲೇ ನಾನು.
ಅಲ್ಲಿ ಗಾಳಿ ಇಲ್ಲ ಹೊರಗ, ಇಲ್ಲ ಫ್ಯಾನ್ ಅದ ಹಚ್ಚತನ್ ಮಕ್ಕ.
ನಿನ್ನ ಕಾಲಾಗ ನನಗೆ ಸಾಕೈತಲೇ, ನಾನು ಎಲ್ಲೇನ ಹೋಗಿ ಉರ್ಲಾನ ಹಾಕಿನ್ ಸೈತ್ನಿ ನಾನು ಹೋಯ್ತು ನಾನು.
ಅಲ್ಲಿ ಕೆರೆಗ ಮೀನಿಲ್ಲ ಏನಿಲ್ಲ, ಎಲ್ಲಿ ಹಿಡ್ಕೊಂಡ್ ಬರ್ತ ಎಲ್ಲ ಮಂದೆಲ್ಲ ಹಿಡ್ಕೊಂಡ್ ಸುಮ್ಮ ಅಕ್ಕಾರ ನೀನ.
ಮಂದಿ ಅಲ್ಲಲ್ಲಿ ನಾನು ಸೈಯಕ್ ಹೋಯ್ತು ನಾನು.
ಇಟ್ಟು ಕುಡ್ದಾಗ ನಾವ್ ಹೋಯ್ತಿವಿ, ಮಂದಿ ಏನಂತಾರ ಹೇಳ ಊರಾಗ, ಎಷ್ಟು ಕುಡ್ದು ಬರೋಣ ಅನ್ನಲ್ಲ.
ನೀನು ಉಳಕನ ಕೊಡ್ತಲ್ಲ,
ನಾವ್ ಉಂಡಿನಲ್ಲ ಅವಾಗೆ.
ನನಗ್ ಕೊಡಲ್ಲ ಉಳಕ.
ನಾನು ಅವಾಗೆ ಉಂಡಿನಿ.
ನಾನಾನ ಇಟ್ಕೊಂಡ್ ತಿಂತೀನಿ, ನಾನು ಬಿಡು.
ಉಂಡಿನ ಅಂದೆ ನಾನು, ಸುಮ್ಮ ಅಕ್ಕ.
ನಾನು ಇಟ್ಕೊಂಡ್ ತಿಂತೀನಿ ಸುಮ್ಮನೆ, ನೀನು ನೀನು ಸುಮ್ಮನೆ ಕುಂದ್ರ, ನಾನು ಇಟ್ಕೊಂಡ್ ತಿಂತೀನಲ್ಲ. ಇದ್ರ ಕೂಡ ಹೆಂಗ್ ಮಾಡ್ಕೊಂಡ್ ತಿನ್ಬೇಕನಪ್ಪ ಸಂಸಾರ ದೇವ್ರ. ಏನೋ ಗಂಗಳ ಎಲ್ಲಿಟ್ಟದ ಏನ್ ಸುಡ್ಗಾಡ್ ಸೇರದ.